Apple iPhone service ವಿರುದ್ಧ ಮಂಗಳೂರಿನಲ್ಲಿ ಗ್ರಾಹಕರು ರೊಚ್ಚಿಗೆದ್ದಿದ್ದು, ಕಂಪನಿ ವಿರುದ್ಧ ಬೀದಿಗಿಳಿದು ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. Apple iPhone service centre ವಿರುದ್ಧ ರಿಟೇಲರ್ ಹಾಗೂ ಗ್ರಾಹಕರ ಬೃಹತ್ ಪ್ರತಿಭಟನಾ ಜಾಥಾ ಮಂಗಳವಾರ ಮಂಗಳೂರಿನ ನಗರದಲ್ಲಿ ಜರುಗಿತು. ಜ್ಯೋತಿ ಸರ್ಕಲ್ನಿಂದ ಆಪಲ್ನ ಸರ್ವಿಸ್ ಸೆಂಟರ್ ಮ್ಯಾಪಲ್ನ ಎದುರುಗಡೆಯಿಂದ ಕ್ಲಾಕ್ ಟವರ್ವರೆಗೆ ಮೆರವಣಿಗೆಯಲ್ಲಿ ಸಾಗಿ ಬಂದಂತಹ ಪ್ರತಿಭಟನಾಕಾರರು ಕ್ಲಾಕ್ ಟವರ್ ಬಳಿ ತಮ್ಮ ಬೇಡಿಕೆಗಳನ್ನು ಕೂಡಲೇ ಪೂರೈಸುವಂತೆ ಸಂಸ್ಥೆಯನ್ನ ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಶೈಲೇಂದ್ರ ಸರಳಾಯರವರು, ನಮ್ಮಲ್ಲಿ ಹಾಗೂ ಬೇರೆ ಕಡೆ ಮೊಬೈಲ್ ಖರೀದಿಸಿದ ಹಲವು ಗ್ರಾಹಕರು ಆಪಲ್ iOS update ನಂತರ ಮೊಬೈಲ್ ಸ್ಕ್ರೀನ್ನಲ್ಲಿ ಲೈನ್ ಅಥವಾ ಸ್ಕ್ರೀನ್ ಬ್ಲ್ಯಾಂಕ್ ಆಗುವಂತಹ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯಿಂದ ನೊಂದ ಗ್ರಾಹಕರು ಆಪಲ್ನ ಸರ್ವಿಸ್ ಸೆಂಟರ್ ಮ್ಯಾಪಲ್ ಅನ್ನ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಲು ಕೋರಿದಾಗ ಅವರ ಉಡಾಫೆ ಉತ್ತರ ಗ್ರಾಹಕರಿಗೆ ಆಘಾತ ಉಂಟು ಮಾಡಿದೆ. ಗ್ರಾಹಕರ ಹಿತದೃಷ್ಟಿಯಿಂದ ಆಪಲ್ನ ಮ್ಯಾಪಲ್ ಸರ್ವಿಸ್ ಸೆಂಟರ್ನ ಕಳಪೆ ಸೇವೆಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದೇವೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ.
ಡಿಸ್ಪ್ಲೇ ಲೈನ್ ಬರುವಂಥದ್ದು, ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂಥದ್ದು, ಡಿಸ್ಪ್ಲೇ ಗ್ರೀನ್ ಸ್ಕ್ರೀನ್ ಆಗುವಂಥ ಸಮಸ್ಯೆಗಳು ಎದುರಾದಾಗ ಗ್ರಾಹಕರು ಸರ್ವಿಸ್ ಸೆಂಟರ್ಗೆ ಹೋಗಿ ಸರ್ವಿಸ್ ಸೆಂಟರಲ್ಲಿ ಕೇಳಿದಾಗ ಸರ್ವಿಸ್ ಸೆಂಟರ್ನಲ್ಲಿ ಉಡಾಪೆ ಉತ್ತರಗಳು ಬರ್ತಾ ಇದೆ. ಹಾಗೂ ಗ್ರಾಹಕರಿಗೆ ತುಚ್ಛವಾಗಿ ಮಾತಾಡುವಂಥದ್ದು, ಗ್ರಾಹಕರಿಗೆ ಯಾವುದೇ ರೀತಿಯ ರೆಸ್ಪೆಕ್ಟ್ ಇಲ್ಲದೆ ಮಾತಾಡುವಂಥದ್ದು ಮನಗಂಡು ಗ್ರಾಹಕರು ನಮ್ಮ ಬಳಿ ಬಂದು ಹೇಳಿದಾಗ ನಾವು ಅಸೋಸಿಯೇಷನ್ ವತಿಯಿಂದ ಕಂಪನಿಗೆ ಕಂಪ್ಲೇಂಟ್ ಮಾಡಿರ್ತೇವೆ. ಆದರೆ ಅದಕ್ಕೆ ಸರಿಯಾದ ಉತ್ತರ ಸಿಗದ ಕಾರಣ ಇವತ್ತು ನಾವು ಗ್ರಾಹಕರಿಗೋಸ್ಕರ ಬೀದಿಗಿಳಿದಿದ್ದೇವೆ. ಇವತ್ತು ಗ್ರಾಹಕರಿಗೋಸ್ಕರ ಬೀದಿಗಿಳಿದು ನಾವಿವತ್ತು ಸರ್ವಿಸ್ ಸೆಂಟರ್ನ ಬಳಿ ನಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದೇವೆ. ಒಂದನೇದಾಗಿ ಆ್ಯಪಲ್ ಕಂಪನಿ ಹತ್ರ ನಮ್ಮ ಬೇಡಿಕೆಗಳೇನಂತೇಳಿದರೆ, ಒಂದನೇದಾಗಿ ಸರ್ವಿಸ್ ಸೆಂಟ್ರನ್ನು ಸಂಪೂರ್ಣವಾಗಿ ಸ್ವತಂತ್ರ ಸರ್ವಿಸ್ ಸೆಂಟರ್ ಮಾಡಬೇಕು. ಈಗ ಏನಿದೆ ಮ್ಯಾಪಲ್ನಲ್ಲಿ ಸರ್ವಿಸ್ ಸೆಂಟರ್, ಆ ಸರ್ವಿಸ್ ಸೆಂಟ್ರನ್ನು ಬಿಟ್ಟು ಸರ್ವಿಸ್ ಸೆಂಟರ್ ಹೊರಗಡೆ ಮಾಡಬೇಕು. ಸ್ವತಂತ್ರವಾದಂಥ ಸರ್ವಿಸ್ ಸೆಂಟರ್ ನಮಗೆ ಉಡುಪಿ ಹಾಗೂ ಮಂಗಳೂರಲ್ಲಿ ಬೇಕಂತೇಳಿ. ಎರಡನೇದಾಗಿ ಗ್ರಾಹಕರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಯಾವ ಗ್ರಾಹಕರು ಹೋದರೂ ಸಹ ಏನೇ ಸಮಸ್ಯೆ ಇದ್ದರೂ ಗ್ರಾಹಕರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಮೂರನೇದಾಗಿ ಗ್ರಾಹಕರ ಹತ್ರ ಎಕ್ಸ್ಟ್ರಾ ಶುಲ್ಕಗಳನ್ನು ವಸೂಲಿ ಮಾಡುವಂಥದ್ದನ್ನು ಕಂಪ್ಲೀಟಿಗೆ ಸ್ಟಾಪ್ ಮಾಡಬೇಕು. ಗ್ರಾಹಕರು ಹೋದ ಕೂಡಲೇ ಅವರ ಹತ್ರ ಇದನ್ನು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ನಮಗೆ 1450 ರೂಪಾಯಿ ಆಗ್ತದೆ ಅಂತೇಳಿ ತಗೊಳ್ತಾರೆ. ಅದಾದ ನಂತರ ಸೆಟ್ಟು ನೀವು 5 ದಿನದ ನಂತರ ಇಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಇಟ್ಟರೆ ನಾವು ಡಸ್ಟ್ಬಿನಿಗೆ ಹಾಕ್ತೇವೆ. ಲಕ್ಷಗಟ್ಟಲೆ ಮೊಬೈಲ್ ತೊಗೊಂಡಂಥ ಗ್ರಾಹಕ ಏನು ಮಾಡಬೇಕು? ಅದಕ್ಕೋಸ್ಕರ ನಾವು ಈಗ ಆ ಥರದ ಪಾಲಿಸಿಗಳನ್ನು ಕೂಡ ಅವರು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಹಾಗೆ ನಮಗೆ ಪ್ರತ್ಯೇಕ ಸೇಲ್ಸ್ ಮತ್ತು ಸರ್ವಿಸನ್ನು ಒಟ್ಟು ಮಾಡಬಾರ್ದು, ಸೇಲ್ಸನ್ನು ಪ್ರತ್ಯೇಕ ಮಾಡಬೇಕು, ಸರ್ವಿಸ್ ಸೆಂಟ್ರನ್ನು ಪ್ರತ್ಯೇಕ ಮಾಡಬೇಕಂತೇಳಿ ನಾವಿವತ್ತು ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಯಾವುದೆಲ್ಲ ಡಿಸ್ಪ್ಲೇ ಲೈನ್ ಬಂದಿದೆ, ಡಿಸ್ಪ್ಲೇ ಗ್ರೀನ್ ಆಗಿದೆ, ಡಿಸ್ಪ್ಲೇ ಮಾರ್ಕ್ ಬಂದಿದೆ, ಆ ಎಲ್ಲ ಡಿಸ್ಪ್ಲೇ ಬ್ಲ್ಯಾಂಕ್ ಆದ ಎಲ್ಲ ಸೆಟ್ಟುಗಳಿಗೂ ಉಚಿತವಾಗಿ ಅವರು ರಿಪ್ಲೇಸ್ ಮಾಡಿ ಕೊಡಬೇಕು. ನಾವು ನಿಗದಿತ ಸಮಯದ ಗಡುವನ್ನು ಕೊಟ್ಟಿದ್ದೇವೆ ಅಸೋಸಿಯೇಷನಿಂದ. ಆ ಸಮಯದ ಒಳಗಡೆ ಎಲ್ಲಿಯಾದರೂ ಅವರು ಬದಲಾವಣೆ ಮಾಡಿ ಕೊಡಲಿಲ್ಲ ಅಂತೇಳಿ ಅದು ಮಾತ್ರದಲ್ಲಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ. ಹಾಗೂ ಇವತ್ತು ನಮಗೆ ಕನ್ಸ್ಯೂಮರ್ ಕೋರ್ಟಲ್ಲಿ ನೋಡ್ಬೋದು, 150ಕ್ಕಿಂತ ಹೆಚ್ಚು ಕೇಸ್ಗಳು ಕನ್ಸ್ಯೂಮರ್ ಕೋರ್ಟಲ್ಲಿದೆ. ಗ್ರಾಹಕ ಮೊಬೈಲ್ ತಗೊಂಡು ಕೋರ್ಟಿಗೆ ಹೋಗುವುದಾ ಅಥವಾ ಸರ್ವಿಸ್ ಸೆಂಟ್ರಿಗೆ ಅಲ್ದಾಡುವುದು ಅಥವಾ ಅವನ ಆ ಮೊಬೈಲನ್ನು ಯೂಸ್ ಮಾಡುವುದಾ ಅಂತ ಹೇಳುವಂಥದ್ದು ಪ್ರಶ್ನೆ. ಯಾಕಂತ ಹೇಳಿದರೆ ಕೇವಲ 10,000 15,000 ಮೊಬೈಲ್ ಇರುವುದಲ್ಲ ಆ್ಯಪಲಲ್ಲಿ.
1 ಲಕ್ಷ 1.5 ಲಕ್ಷ ಕೊಟ್ಟು ಅವನು ಮೊಬೈಲ್ ತಗೊಂಡು ಕನ್ಸ್ಯೂಮರ್ ಕೋರ್ಟು, ಸರ್ವಿಸ್ ಸೆಂಟ್ರು ಅಲ್ಲಿ ಇಲ್ಲಿ ಅಂತ ಅಲ್ದಾಡುವಂಥ ಪರಿಸ್ಥಿತಿಗೆ ಕೊಡಬಾರ್ದು. ಆ ಗ್ರಾಹಕರನ್ನ ಪ್ರಯಾರಿಟಿ ಕಸ್ಟಮರ್ ಥರ ಹ್ಯಾಂಡಲ್ ಮಾಡಬೇಕು. ಯಾಕಂತ ಹೇಳಿದ್ರೆ ದೊಡ್ಡ ಮೊತ್ತ ಕೊಟ್ಟಿರ್ತಾರೆ. ಕೆಲವರು 20, 24 EMIಯಲ್ಲಿ ತೊಗೊಂಡಿರ್ತಾರೆ, 12, 13 EMI ಆಗಿರ್ತದೆ, ಇನ್ನೂ 10 EMI ಬಾಕಿ ಇರ್ತದೆ. ಇಂಥ ಸಮಯದಲ್ಲಿ ಅವನು EMI ಕಟ್ಟುವುದು ಅಥವಾ ಇವರ ಡಿಸ್ಪ್ಲೇಗೆ ಹಣಕ್ಕೆ ಚಾರ್ಜಿಗೆ ಕೊಡುವಂಥದ್ದು. ಗ್ರಾಹಕರನ್ನು ಸಂಪೂರ್ಣವಾಗಿ ಗ್ರಾಹಕರಿಗೆ ಸ್ವಾತಂತ್ರ್ಯ ನೀಡಬೇಕು. ಗ್ರಾಹಕರ ಎಲ್ಲ ಸೆಟ್ಗಳನ್ನು ಬದಲಿಸಿ ಕೊಡಬೇಕು, ಎಲ್ಲ ಡಿಸ್ಪ್ಲೇಗಳನ್ನು ಹಾಕಿ ಕೊಡಬೇಕು, ಸ್ವತಂತ್ರವಾದ ಸರ್ವಿಸ್ ಸೆಂಟರನ್ನು ಓಪನ್ ಮಾಡಬೇಕೆಂದು ನಾನು ಇವತ್ತು dakshinakannada ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ನ ವತಿಯಿಂದ ಇವತ್ತು ನಾವು ಈ ಪ್ರತಿಭಟನೆ ಮಾಡಿ ಆಗ್ರಹ ಮಾಡ್ತಾ ಇದ್ದೇವೆ. ನಾವು ಆ್ಯಪಲ್ 16 ಸೇಲ್ನ ಬಗ್ಗೆ ಯಾವುದೇ ರೀತಿಯ ಮಾತಾಡ್ತಾ ಇಲ್ಲ. ನಾವು ಇರೋದು ಮೊಬೈಲ್ ಅಂಗಡಿ ಹಾಕಿರೋದೇ ನಾವು ಮೊಬೈಲ್ ಮಾರಾಟ ಮಾಡಲಿಕ್ಕೆ. 16 ಬರಲಿ 17 ಬರಲಿ ನಾವು ಮಾರಾಟ ಮಾಡ್ತೇವೆ. ನಾವು ಮಾರಾಟ ಮಾಡಿದ್ದಕ್ಕೆ ನೀವು ಸರಿಯಾದ ಸರ್ವಿಸ್ ಕೊಡಿ ಅಂತೇಳಿ ನಿಮ್ಮ ಹತ್ರ ಹೇಳ್ತಾ ಇದ್ದೇವೆ. ನಾವು ಮಾರಾಟ ಮಾಡೋದಿಲ್ಲ ಅಂತ ಎಲ್ಲೂ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇಟ್ಟದ್ದು ಮೊಬೈಲ್ ಅಂಗಡಿ, ನಾವು ಮೊಬೈಲೇ ಮಾರಾಟ ಮಾಡಬೇಕು, ನಾವಲ್ಲಿ ತರಕಾರಿ ವ್ಯಾಪಾರ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ನಮ್ಮ ಗ್ರಾಹಕರಿಗೆ ಸರಿಯಾದ ಸರ್ವಿಸನ್ನು ನೀವು ಕೊಡಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಕಂಪನಿಗೆ ನಾವು ಆಲ್ರೆಡಿ ಮೇಲ್ ಮಾಡಿದ್ದೇವೆ. ನಾವು ಮಾಡಿದಂಥ ಯಾವ ಮೇಲಿಗೂ ಕೂಡ ಸರಿಯಾದ ರಿಪ್ಲೈ ಕೊಟ್ಟಿಲ್ಲ. ನಾವು ಅಸೋಸಿಯೇಷನ್ನ ವತಿಯಿಂದ ನಮ್ಮ ಚೇರ್ಮನ್ ಅವರು ಕರೆ ಕೂಡ ಮಾಡಿದ್ದಾರೆ. ಕರೆ ಮಾಡಿದಾಗಲೂ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬೀದಿಗಿಳಿದಿದ್ದೇವೆ.
ಇದೇ ಮೊದಲ ಬಾರಿಗೆ ಸ್ಥಳೀಯ ರಿಟೇಲರ್ಗಳು ತಮ್ಮ ಗ್ರಾಹಕರಿಗೋಸ್ಕರ ಬೀದಿಗೆ ಇಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇದರಲ್ಲಿ ಹಲವು ನೊಂದ ಗ್ರಾಹಕರು ಪಾಲ್ಗೊಳ್ಳಲಿದ್ದಾರೆ. ಕಂಪನಿ ಸ್ಪಂದಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಹೇಳಿದ್ದಾರೆ.
ಹೋರಾಟ ಬೇಕೇ ಬೇಕು, ಬದಲಿಸಿ ಬದಲಿಸಿ, ಯಾರಿಗಾಗಿ ಹೋರಾಟ ಬೇಕೇ ಬೇಕು.
ನಾವೊಂದು ಇವತ್ತು ಆ್ಯಪಲ್ ಕಂಪನಿಯ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಿದೆವು. ಅದೇ ಏನು ಅಂತೇಳಿ ಹೇಳಿದರೆ, ಇವರ ಕಳಪೆ ಸರ್ವಿಸು ಹಾಗೂ ಅವರ ಉಡಾಫೆ ಉತ್ತರಗಳಿಗೆ ನಾವು ಬೇಸತ್ತು ಇವತ್ತು ನಾವು ಬೀದಿಗಿಳಿದಿದ್ದೇವೆ ಗ್ರಾಹಕರಿಗೆ ಬೇಕಾಗಿ. ಯಾಕೆಂತೇಳಿ ಹೇಳಿದರೆ, ಒಂದು ಗ್ರಾಹಕ 75-80 ಸಾವಿರ ರೂಪಾಯಿ ಕೊಟ್ಟು 1-1.5 ಲಕ್ಷ ರೂಪಾಯಿವರೆಗೆ ಹ್ಯಾಂಡ್ಸೆಟ್ಟನ್ನು ತಗೊಂಡು ಒಂದು ವರ್ಷ ಕಳೆದ ನಂತರ ಅವರ ಸಾಫ್ಟ್ವೇರ್ ಅಪ್ಡೇಟ್ ಆದ ನಂತರ ಅದರಲ್ಲಿ ಗ್ರೀನ್ ಲೈನ್ ಇಶ್ಯೂ ಬರುವಂಥದ್ದು, ಡಿಸ್ಪ್ಲೇ ಆಫ್ ಆಗುವಂಥ ಹಲವು ಪ್ರಾಬ್ಲಮ್ಗಳಿತ್ತು. ಇದನ್ನು ನಾವು ನಮ್ಮ ವಿತರಕರಾದಂಥ ಅವರ ಹತ್ರ ಹೇಳುವಾಗ ಹಾಗೂ ಸರ್ವಿಸ್ ಸೆಂಟ್ರಲ್ಲಿ ಹೇಳುವಾಗ ಇದಕ್ಕೆ ಯಾವುದೇ ಒಂದು ಇದನ್ನು ನೀಡದೆ, ಉತ್ತರಗಳನ್ನು ನೀಡದೆ ಗ್ರಾಹಕರನ್ನು ಒಂದು ಬೇಜವಾಬ್ದಾರಿಯಿಂದ ಉತ್ತರಿಸ್ತಾ ಇದ್ದರು. ಹಾಗೆ ಇದನ್ನು ನಾವು ಮನಗಂಡು ಇವತ್ತು ಈ ಬೀದಿಗೆ ಇಳಿದಿದ್ದೇವೆ ನಾವು ಈ ಹೋರಾಟಕ್ಕೆ. ಇದರಲ್ಲಿ ನಮಗೆ ಒಂದು ಯಶಸ್ಸು ಕಾಣುವಂಥ ಒಂದು ಇದು ಮುನ್ಸೂಚನೆ ಬಂದಿದೆ.